ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ದೆಹಲಿಯ ದೀಪಾ ಮನೀಶ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಸಹಸ್ರನಾಮ ಹೋಮವು ನನ್ನ ಜೀವನದಲ್ಲಿ ಯಾವಾಗಲೂ ಅತ್ಯಂತ ದೊಡ್ಡ ವರದಾನವಾಗಿದೆ ಮತ್ತು ನನ್ನ ಜೀವನದ ಅತ್ಯಂತ ಮಹತ್ವದ ತಿರುವಾಗಿದೆ. ಅದು ನನ್ನ ಇಡೀ ಜೀವನದುದ್ದಕ್ಕೂ ಬಹಳ ದೊಡ್ಡ ಪಾತ್ರವನ್ನು ವಹಿಸಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ನಾನು ನನ್ನ ಕುಟುಂಬದವರೆಲ್ಲರೊಂದಿಗೆ ಭಾಗವಹಿಸಲು ಹೋಮದ ಸಂಕಲ್ಪ ತೆಗೆದುಕೊಂಡೆ. ಆದರೆ ಆರ್ಥಿಕವಾಗಿ ನೋಡಿದಾಗ ನಾವು ಕುಟುಂಬದೊಡನೆ ಹೋಗಲು ಸಾಧ್ಯವಾಗುವುದಿಲ್ಲ ಎಂದು ಅನಿಸತೊಡಗಿತು. ಆದಾಗ್ಯೂ ಶ್ರೀ ಪರಂಜ್ಯೋತಿ ನನ್ನ ಸಂಕಲ್ಪವನ್ನು ನಿಜವಾಗಿಸುತ್ತಾರೆ ಎಂಬ ಪೂರ್ಣ ನಂಬಿಕೆಯಿಂದ ನಾನು ಎಲ್ಲ ಪ್ರಯತ್ನಗಳನ್ನು ಮಾಡುತ್ತಿದ್ದೆ. ನಂಬಲಾರದ ಅಚ್ಚರಿಯಾಗಿ ನಮ್ಮ ಚಿನ್ನದ ಸಮಿತಿಯ ಮೊದಲ ಡ್ರಾ ನಮಗೆ ಲಭಿಸಿತು. ಅದು ಒಂದು ಲಕ್ಷ ರೂಪಾಯಿ ಮೌಲ್ಯದ್ದಾಗಿತ್ತು. ನನ್ನ ಪತಿಗೆ ಇದನ್ನು ನಂಬಲು ಸಾಧ್ಯವಾಗಲಿಲ್ಲ. ನಮ್ಮ ಸಹಸ್ರನಾಮ ಅಧಿಪತಿಯಾದ ಶ್ರೀ ಪರಂಜ್ಯೋತಿಯವರು ಪರಿಸ್ಥಿತಿಯನ್ನು ವಹಿಸಿಕೊಂಡಿರುವುದನ್ನು ನಾನು ಅವರಿಗೆ ಮನವರಿಕೆ ಮಾಡಿಸಿದೆ. ನಮ್ಮ ಸಂಪೂರ್ಣ ಕುಟುಂಬವು ಹವನದಲ್ಲಿ ಪಾಲ್ಗೊಂಡಿತು. ನಾವು ನಮ್ಮ ದೇವರಿಗೆ ಕೃತಜ್ಞತೆ ಸಲ್ಲಿಸುತ್ತೇವೆ. ಹೋಮದ ವೇಳೆ ನಾನು ಮನೆಯ ಬಗೆಗಿನ ಎಲ್ಲ ನಿರೀಕ್ಷೆಗಳೊಂದಿಗೆ, ಸ್ಪಷ್ಟ ದೃಷ್ಟಿಕೋನದೊಂದಿಗೆ ನನ್ನದೇ ಆದ ಸ್ವಂತ ಮನೆ ಬೇಕೆಂದು ಮತ್ತೊಂದು ಸಂಕಲ್ಪವನ್ನು ತೆಗೆದುಕೊಂಡೆ. ಮೂರು ತಿಂಗಳ ಬಳಿಕ ಎರಡು ಸಾವಿರದ ಹದಿಮೂರರಲ್ಲಿ ನಾವು ನಿರೀಕ್ಷಿಸಿರದ ಒಂದು ಅತಿದೊಡ್ಡ ಪವಾಡ ನಮಗೆ ಸಂಭವಿಸಿತು. ನಾನು ಕಲ್ಪಿಸಿಕೊಂಡಂತೆಯೇ ನನ್ನ ಕನಸಿನ ಮನೆಯನ್ನೂ ಸಹ ಪಡೆದುಕೊಂಡೆ. ಐಶ್ವರ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.